ಸುಮ್ಮನೆ ಬಿಡ್ಬೇಡ್ದಾಗಿತ್ತು ನೀವು, ಬಿಡ್ಬೇಕಾಯ್ತು ನಾಕ ನನ್ನ ಮಗನಿಗೆ. ಅಲ್ಲ, ಎಂಥ ಕೆಲಸ ಮಾಡ್ಬಿಟ್ಟ ನೋಡಿ. ಆ ಮಗಿನ ಹಸ್ ಮಗಿನ ಹೊತ್ಕೊಂಡು ಹೋಗ್ಬೇಕನ್ನೋದು ಏನಿತ್ತು ನನ್ನ ಮಗ? ನನ್ನ ಮಗಳೇನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಿದ್ರೆ ಈ ಚಿಂತೆಲಿ. ದೋದ್ರ ಮುಂಡೆ ಮಗ ನನ್ನ ನೆಮ್ಮದಿ ಕೊಡಕ್ಕಿಲ್ವಲ್ಲ ನನಗೆ. ಆ ನನ್ನ ಮಗನ ಯಾವಾಗ ನೋಡ್ಕೊಂಡಿದ್ರು ನಾನು ಯಾಕೆ ಇಲ್ಲಿಗೆ ಬರ್ತಿದ್ದೆ? ನಾನು ಯಾಕೆ ಹಿಂಗೆ ಹೊಟ್ಟೆ ಉರ್ಸರ್ ಬಾಬಾ ಉಯ್ಯೂರಿನಾಕ ನಾಕ್ ಬಿಡ್ಬೇಕಾಗಿತ್ತು. ಅಲ್ಲ, ನನ್ನ ಮಗಿನ ಹೊತ್ಕೋಬೋಗೋಣ ನನಗೆ. ಏನಪ್ಪ ಎಂತಾಯ್ತ ಏನಾಯ್ತಪ್ಪ ಅನ್ಕೊಂಡು ಅದೇ ಒಂದು ಯತ್ನಾಗ ಹೋಗಿತ್ತು ನನಗೆ.
ಅಯ್ಯೋ ಬುಡ್ ಮಗ ತಗೆ, ಈಗ ಆಗಿದಾಯ್ತು, ಈಗ ಅದನ್ನೇ ಕಟ್ಕೊಂಡು ಕುತ್ಕೋಬೇಡ. ಸುಮ್ಮನಿರಿಗೆ ಹೆಂಗೋ ಮಗ ಬತ್ತುತ್ತಾನೆ, ನೋಡ್ಕೊಳ್ಳೋದು ಕಲಿ ಅಚ್ಚುಕಟ್ಟಾಗಿ. ನೀನು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ.
ಅಲ್ಲ, ಅವ್ನಿಗೆ ಎಷ್ಟು ತಾಕ್ಸತ್ತಿರ್ಬೇಕು ಮನೆ ಒಳಗೆ ನುಗ್ಬಿಟ್ಟು ಮಗಿನ ಹೊತ್ಕೊಂಡು ಹೋಗೋನೆ ಅಂದರೆ ಅದು ಎಷ್ಟು ತಾಕ್ಸತ್ತಿರ್ಬೇಕಪ್ಪ. ಹಿಂಗೆ ಬುದ್ಧಿ ಕಲಿಯೋದು? ಹಾಂ, ನೋಡ್ ಸೋಮಪ್ಪ, ನೋಡಿ ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು ಕೊಡ್ತೀವಿ ಕಂಪ್ಲೇಂಟ್ನೇ, ಪೊಲೀಸ್ನವ್ರಿಗೆ ಇಟ್ಕೊಡ್ತೀವಿ ಅನ್ಬೇಕಾಗಿತ್ತು ನೀವು. ಸುಮ್ಮನೆ ಬಿಡ್ಬಾರ್ದಾಗಿತ್ತು.
ಅಯ್ಯೋ ಅದನ್ನೇ ಕಟ್ಕೊಂಡು ಕುತ್ಕೊಳ್ಳಿ ನೀನು. ಟೇಸನು ಅದು ಇದು ಅನ್ಕೊಂಡು ಹಸಿ ಬಿಸಿ ಬಾಣ್ತೀಯ ಸುತ್ತಿಸ್ಕೊಂಡು ನಿಂತ್ಕೊಂಡಿರ. ಟೇಸನ್ಗೂ ಮನ್ಗೂ ತಿರ್ಗಾ ದಡ್ರಂಗೆ ಮಾತಾಡ್ತೀರಲ್ಲ ನೀವು. ಅಯ್ಯ ಸುಮ್ಮನೆ ಇರೋದು ಕಲೀರಿ.
ಅಲ್ಲ ಕಣಪ್ಪ, ಇವತ್ತು ಹಿಂಗೆ ಮಾಡಿದ್ರೆ ಇನ್ನೊಂದು ದಿವಸ ಇನ್ನೊಂದು ಮಾಡಕ್ಕಿಲ್ಲ ಅಂತ ಹೆಂಗ್ ತಿರ್ಗಾ ಮಾತಾಡ್ತಿರಲ್ಲ ನೀವು. ಇವತ್ತು ನಾ ಮನೆ ಒಳಗೆ ಇತ್ಕೊಂಡು ಇವಳೇನೋ ಒಳಗೆ ಹೋಗಿ ನೀರು ಕುಡಿಯಕ್ಕೆ ಹೋದ್ಲೋ ಯಾಕೆ ಹೋದ್ಲೋ, ಒಳಗೆ ಹೋಗಿ ಬರೋದಕ್ಕೆ ಮಗಿನ ಪತ್ತಿಲ್ದಂಗೆ ಮಾಡಿದ್ರಲ್ಲ, ಇನ್ನೊಂದು ದಿವಸ ಇನ್ನೊಂದು ಕತ್ಕೊಂಡು ಹೋಗ್ಬಿಡ್ತಾನಪ್ಪ. ಎಷ್ಟು ತಾಕ್ಸತ್ತಿರ್ಬೇಕ ನನ್ನ ಮಗನಿಗೆ? ಮಗಿನ ಹೊತ್ಕೊಂಡು ಹೋಗ್ಬೇಕನ್ನೋದೇನಿತ್ತು? ನಾವು ಎಷ್ಟು ಕಣ್ಣೀರಲ್ಲಿ ಕೈ ತೊಳ್ದಿವಿ ಅಂತ ನೀವು ನೋಡಿಲ್ಲ, ನಿಮ್ಗೆ ಗೊತ್ತಿಲ್ವಾ ನಮ್ಮ ಕಷ್ಟ ಎಷ್ಟಿತ್ತು ಅಂತ? ಏನು ನನ್ನ ಮಗಳೇನು ಬಾಳಕ್ಕಿಲ್ಲ ಬದುಕಕ್ಕಿಲ್ಲ ಅನ್ಕೊಂಡು ಬಂದಿದ್ಲ, ಅವ್ನು ಕೂಡ ಬಾಳಕ್ಕಿಲ್ಲ ಅಂದ್ಬಿಟ್ಟು ಅವ್ನು ಹೇಗೆ ತೆಗಿಸ್ ಬೆಂಕಿ ಅಲ್ಲ ಕಟ್ಕೊಂಡಿರೋ ಎತ್ತಿ ನೋಡ್ಕೊಳಕ್ಕೆ ಯಾವಾಗ ನೋಡ್ಕೊಳಕ್ಕೆ ಹೋಗುತ್ತೆ ಇಲ್ಲ ನನ್ನ ಮಕ್ಕಳು. ಮಾಡೋ ಕೆಲಸ ಮಾಡ್ಬಿಟ್ಟು ಈಗ ಮಾತಾಡಿದ್ರೆ ಮಾತಾಡಿದ್ರೆ ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂದದು?
ಆಯಿತು, ಈಗ ಅದನ್ನೇ ಕಟ್ಕೊಂಡು ಕುತ್ಕೊಬೇಡಿ. ತಿರ್ಗಾ ನೀವು ತಿಳುವಳಿಕೆ ಹಾಕೊಂಡು ಇರ್ಬೇಕಾದ್ರವ್ವ ಈಗ ನೀವೇ ತಿರ್ಗಂಗೆ ಆಡ್ರೆ ಚಂದ್ವಾ? ಎಲ್ಲಾರಿ ಅದೇನೋ ಅವನುವೇ ಸುಮಾರು ನಾವೇನು ಪೂಸಿ ಮಾಡಿದ್ವಾ, ಚಂದಾಗಿ ಉಗ್ತೀವಿ. ಹಿಂಗೆಲ್ಲ ಬುದ್ಧಿ ಕಲ್ತಿದ್ದೀರಲ್ಲ ಸರಿಯಾ ನೀವು? ನೀನು ಹಂಗೆ ಹಿಂಗೆ ಅಂತ ಚೆನ್ನಾಗೇ ಬೋದೋ. ಏನು ಒಳ ಹಿಡ್ಕೊಂಡು ಮುಗಿನೇ ಕೊಡ್ದಂಗೆ ನಿಂತಿದ್ದ. ಹಾಕಿ ಪೂಸಿ ಮಾಡಿ ಇಸ್ಕೊಂಡು ಬಂದಿವಿ. ಇರಲಿ ನಡಿಯೋ ಮನ್ಸ ಹಿಡ್ದಾನೆ ಇರಕ್ಕಿಲ್ಲ ಪುಟಿ. ಸುಮ್ಮನೆ ಅಚ್ಚುಕಟ್ಟಾಗಿ ಹೋಗತ್ತಾಗೆ. ಅದೇನೋ ಅವನು ಇಲ್ವಂತೆ, ತಂಗಿ ಮನೆ ಇದ್ದಾನೆ ಇದ್ದ, ಅದೇನೋ ತಂಗಿ ಮನೆಗೆ ಹೊಂಟೋಗಿದ್ದಾಳಂತೆ, ಅವನು ಇಲ್ವಂತೆ. ಅದಕ್ಕೆಯ ನಾನು ನೋಡ್ಕೊತೀನಿ ಚೆನ್ನಾಗಿ ಅಚ್ಚುಕಟ್ಟಾಗಿ ತಂದಾಕ್ತೀನಿ ಹಂಗೆ ಹಿಂಗೆ ಅಂದ. ನೀನು ತಂದಾಕ್ತೀನಿ ಅಂದ ತಕ್ಷಣ ಕಳಿಸ್ಬಿಡಕ್ಕೆ ಹಸಿ ಬಿಸಿ ಬಾಣ್ತೀಯ, ನಮಗೇನು ಬುದ್ಧಿ ಇಲ್ದೇ ಇಲ್ಲ. ಹಸಿ ಬಿಸಿ ಬಾಣ್ತೀಯ ಅದು ಸುಲಭ ಅಲ್ಲ ಕಳಿಸ್ಬಿಡಕ್ಕೆ, ನಮಗೂ ಜ್ಞಾನ ಅದೇ ಅಲ್ಲವ ಅಂದ್ಬಿಟ್ಟು ನಾವೀಗ ಕಳ್ಸಕ್ಕಿಲ್ಲ ಅಂದೆ. ಸಿಕ್ಕಿಲ್ಲ ಮಗಿನ ನೋಡಕ್ಕಾರೆ ಅವಕಾಶ ಮಾಡ್ಕೊಡಕ್ಕೆ ಹೇಳಿ, ಇನ್ಮೇಲೆ ಚೆನ್ನಾಗಿರ್ತೀನಿ, ಅದೇನು ಬಾಣ್ತಾನೆ ಬೇಕಾದ್ರೆ ಅಲ್ಲೇ ಮಾಡಲಿ, ಅದೇನು ಬೇಕು ತಂದು ಕೊಡ್ತೀನಿ. ನನ್ನ ಮಕ್ಕ ಕಂಡ್ರೆ ಹಾಕಿಲ್ಲ ಅವಳಿಗೆ ಒಂಚೂರು ಬುದ್ಧಿ ಹೇಳಿ ಅಂತ ಅಂತಿದ್ರು. ಆಯಿತು ಕೂತ್ಕೊಂಡು ಮಾತಾಡ್ತೀವಿ ಅಂತ ಅಂದಿವಿ. ಪುಟಿ ನೋಡು, ಸುಮ್ಮನೆ ಜೀವನ ಸುಲಭ ಅಲ್ಲ, ಹಾಳು ಮಾಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಸರಿಯಾ? ಇವತ್ತೇನೋ ಜೀವನ ಹಾಳು ಮಾಡ್ಕೋಬೋದು, ಬಿಸಿ ರಕ್ತ ಸತ್ಯಾಗಿದೆಯೇ ದುಡ್ಕೊಂಡಾರ ತಿಂತೀನಿ ಅಂತೀಯೇ, ನಾಳೆ ದಿವಸಕ್ಕೂ ಆಸಕ್ತಿ ಇರೋಕ್ಕಿಲ್ಲ. ಒಂಟಿ ಏನು ಜೀವನ ಮಾಡಬೇಕು ಅಂದರೆ ಭಾಳ ಕಷ್ಟ ಕಣವ ಪ್ರಪಂಚದಲ್ಲಿ. ಸುಮ್ಮನೆ ನೀನು ಇನ್ನೇನು ಮಾಡೋಕ್ಕಾಗಿಲ್ಲ, ಆಗಿದಾಯ್ತು ಹೋಗಿದಾಯ್ತು. ಈಗ ನೀನೇನು ಮೇಲ್ ಬಿದ್ದು ಹೋಗಿಲ್ಲ. ಅವನ ಆಡ ಅವತಾರಗಳನ್ನು ನೋಡಿ ಸಹಿಸಿ ಇರೋಕ್ಕಾಗ್ದೆ ನೀನು ಬಂದಿರೋದು. ಈಗ ನಾನೇ ಸರಿ ಮಾಡ್ಕೊತೀನಿ, ನಾನು ಚೆನ್ನಾಗಿರ್ತೀನಿ ಅಂತ ಅವನಾಗ ಅವನೇ ಬಂದವನೇ ಅಲ್ವಾ? ಸುಮ್ಮನೆ ನೀನು ಬಾಣ್ತನ ಮುಗಿಸ್ಕೋ, 9 ತಿಂಗಳಲ್ದ ವರ್ಷನೇ ಕಾಲ ಕಳಿ.
ಕಾಲ ಕಳ್ಕೊಂಡು ಆಮೇಲಿಂದ ಹೋಗಿ ಅಲ್ಲಾರೇ ಹೋದ್ರು ಸರಿನೇ, ಇಲ್ಲ ಇಲ್ಲೇ ಇತ್ಕೊಂಡ್ರು ನಾನು ತಂದಾಕ್ತೀನಿ ನಾನು ಅಂತ ಅಂದವನೆ. ಸರಿಯಾ? ಹೆಂಗೆ ಮಾಡಬೇಕು ಮಾಡು ನೀನು. ನಿನ್ನ ನಿನ್ನ ಮೇಲೆ ಬಿಟ್ಟಿರೋದು ಕಣ್ಮಗ, ನಿನ್ನ ಅನಿಸಿಕೆ ನಿನ್ನ ಅಭಿಪ್ರಾಯ ಹೆಂಗಿರ್ತದೋ ಅದ್ರ ಮೇಲೆ.
ನನಗೆ ಬೇಡ ಕಣಣ್ಣ, ನನಗೆ ಅವನ ಥೂ, ಅವ್ರ ಮಕ ನೋಡ್ಬೇಕಣ. ಅಲ್ಲ ಕಣಣ್ಣ, ನಿಮ್ಮ ಭಾವನೆ ಅಲ್ಲಿ ನನ್ನ ಸ್ವಂತ ಅಣ್ಣಗಿಂತ ಹೆಚ್ಚು ಅಂತ ನಾನು ಅನ್ಕೊಂಡಿವ್ನಿ. ಅಂಥವ್ರಿಗೆ ಸಂಬಂಧ ಕಟ್ತಾ ಕಣಣ್ಣ ಅವನು. ನನ್ನ ಮೈದ, ಸ್ವಂತ ಮೈದ ಪಾಪ ಹತ್ಕಮ ಹತ್ಕಮ ಅಂತ ಅಷ್ಟು ಆಸೆ ಮಾಡೋದು. ನೋಡಿ, ಈಗ ಬಾಣ್ತೀನಿ ನೋಡಕ್ಕೆ ಬಂದಿಲ್ಲ ಅಂದರೆ ಅವ್ರಿಗೆ ಎಷ್ಟು ಮನ್ಸು ನೋವಾಗಿರೋದು. ಅವ್ರಿಗೆ ಸಂಬಂಧ ಕಟ್ಬಿಟ್ಟ. ಅಂಥವ್ರ ಕೂಟ ನಾನು ಜೀವನ ಮಾಡ್ಬೇಕಾ? ಅವನು ಹನುಮಾನ್ ಪಿಚಾಚಿ ಅವನು. ಅವ್ನು ಯಾವತ್ತಿದ್ರು ಸರಿ ಆಯ್ಕಿಲ್ಲ ಅವನು. ಸುಮ್ಮನೆ ಯಾಕೆ ಆಸೆ ಮಾಡಬೇಕು? ನನಗೆ ಯಾವುದು ಬೇಡ, ನನ್ನ ಮಗ ಅದೆಲ್ಲ ನನಗೆ ಅಷ್ಟೇ ಸಾಕು. ಮಗಿನ ಸಾಕೊಂಡು ಕೂಲಿಯ ನಾಲಿಯ ಮಾಡ್ಕೊಂಡು ಯಾಕೋ ಕಾಲ ಕಳ್ಕೊ ಹೋಯ್ತೀನಿ ನಾನು. ಅವ್ನು ಕೂಡ ನಾನು ಜೀವನ ಮಾಡೋಕ್ಕಾಗಿಲ್ಲ. ಯಾರು ಕೂಟಾರು ಜೀವನ ಮಾಡ್ಬೋದು, ಅನುಮಾನ ಪಡೋರು ಕೂಟ ಜೀವನ ಮಾಡೋಕ್ಕಾಗದ? ಕೂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು ಅನ್ನೋರು ಕೂಟ ಹೆಂಗೆ ಜೀವನ ಮಾಡೋಕ್ಕಾಗದು? ನಂಗೆ ಆಯ್ಕೆ, ನನಗೆ ಅವ್ನು ಕೂಡ ಜೀವನ ಮಾಡೋಕೆ ಇಷ್ಟ ಇಲ್ಲ ನನಗೆ.
ಓ, ಹಂಗಂದ್ರೆ ಅದ ಇದೇ ನಿಂಗೆ ಹೇಳ್ತಾ ನೀನು. ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಾತು ಬಂದೇ ಬರ್ತದಪ್ಪ, ಎಂತ ಮಧ್ಯದಲ್ಲೂ ಜಗಳ ಬಂದೇ ಬರ್ತದೆ. ಅದನ್ನೇ ಕಟ್ಕೊಂಡು ಈಗ ಬದಲಾಗಿದ್ರು ಆಗಿರ್ಬೋದು. ಒಂದ್ಸತಿ ಅವಕಾಶ ಮಾಡಿಕೊಟ್ರೆ ಗೊತ್ತಾಯ್ತದೆ ಒಳ್ಳೆನಾಗಿದ್ದಾನೆ ಕೆಟ್ಟವನಿಯ ಅಂತ. ಆಮೇಲಿಂದ ಉಗಿದು ಕಳ್ಸೋದು, ಹೋಗೋ ಬಡ್ಡೆ ನೀನು ಸರಿಲ್ಲ, ನೀನು ಇನ್ನೊಂದ್ಸತಿ ತಲೆ ಹಾಕ್ಬೇಡ ಅಂದ್ಬಿಟ್ಟು ಆಮೇಲೆ ಮುಂದೆ ಕೆಲಸಗಳು ಬೇಕಾದಷ್ಟವೆ ಮಾಡ್ಬೋದು. ಅದು ಬಿಟ್ಬಿಟ್ಟು ಹೋಗೋಕ್ಕೆ ಇಲ್ಲ, ನಂಗೆ ಬೇಡವೇ ಬೇಡ ಅಂದ್ಬಿಟ್ರೆ ಅದು ಸರ್ ಬಂದದ ಪುಟಿ, ತಿರ್ಗಾ ಮಾತಾಡ್ತೀಯಲ್ಲ.
ಬಾಬಾ, ಎಷ್ಟು ನೋವು ತಿಂದೀನಿ ಅಂದ್ಬಿಟ್ಟು ನನಗೆ ಗೊತ್ತು ಕಣ್ ಬಾಬಾ. ಅವ್ನು ಅನ್ಬೋಸ್ ಅವ್ನು ಕಟ್ಕೊಂತ ನಾನು ಎಷ್ಟು ನರ್ಕ ಅನ್ಬೋಸಿನಿ, ಅವನಿಂದ ಎಷ್ಟು ನೆಮ್ಮದಿ ಯಾರು ಮಾಡ್ಕೊಂಡಿನಿ ಅಂತ ನನಗೆ ಗೊತ್ತು ಕಣ್ ಬಾಬಾ. ನಿಜಕ್ಕೂ ಬಸ್ರಿ ಒಂದು ದಿವಸ ನನ್ನ ಮಗ ತಿರುಗಿ ನೋಡಿಲ್ಲ ಎತ್ತಿಬೇಕು ಅಂದ್ಬಿಟ್ಟು. ಅವನು ಜವಾಬ್ದಾರಿ ಇಲ್ಲ ಗಂಡಸ ಅವನು, ಅವ್ನಿಗೆ ಜವಾಬ್ದಾರಿ ಇಲ್ಲ ಅವನಿಗೆ. ಏನೋ ನಾಲ್ಕು ದಿವಸ ಹಂಗೆ ಆಡ್ತಾನೆ ಅಷ್ಟೇ, ತಿರ್ಗಾ ಯಾತ ಪ್ರಕಾರ ಅವ್ನು ತಿರ್ಗಾ ಶುರು ಮಾಡ್ಕೊತಾನೆ ಅವನು. ಅವ್ನ ಬುದ್ಧಿ ಸರಿ ಇಲ್ಲ ಕಣ್ ಬಾಬಾ. ನಂಗೆ ನಿಮ್ದು ಆಮೇಲೆ ನನಗೆ ಅವ್ನು ತಕ್ಕ ಹೋಗು, ಅವ್ರ ಮನೆಗೆ ಹೋಗು ಅಂತ ಮಾತ್ರ ಹೇಳ್ಬೇಡಿ. ಬೇಕಾದ್ರೆ ನನಗೆ ಬೇಕಾದ್ರೆ ಜೀವ ಬೇಕಾದ್ರೆ ಕಳ್ಕೊತೀನಿ, ನನಗೆ ಅಲ್ಲಿ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ.
ಸರಿ ಬಿಡವ, ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಏನೋ ಮಗ ಹುಡಿ ಕೊಡ್ಬೇಕಾಯ್ತು, ಹುಡಿ ಕೊಟ್ಟಿವಿ. ಇನ್ಮೇಲೆ ಹುಷಾರಂಗೆ ನೋಡ್ಕೊ ನೀನು. ನೀವು ಅಷ್ಟೇ ಕಳಿಸ್ಕೊಡಿ ನಾವು ನೋಡ್ಕೊತೀವಿ ಅಂದ್ರೂ ನೀವು ಹಿಡ್ದಾಟನೇ ಹಿಡ್ದು ಮುಷ್ಟಿನೇ ಆಡ್ತಿರಲ್ಲತ್ತೆ. ನೀವು ಕಳ್ಸ್ಕೊಟ್ಟಿದ್ರೆ ನಾವು ಅಲ್ಲಿ ನೋಡ್ಕೊತಿತ್ತಿಲ್ವಾ? ನಿಮ್ಮ ಮಗಳು ಇದ್ಲು ತಾನೇ, ಹೂವರು ಅಷ್ಟು ಹೇಳಿದ್ರು, ದೊಡ್ಡವನು ಹೇಳ್ತು, ಎಲ್ಲರೂ ಹೇಳ್ತಾನೆ, ಎಲ್ಲರೂ ಮಾತ್ಕು ತೆಗ್ದಾಕ್ಬಿಟ್ಟು ನೀವು ಇವತ್ತು ಈ ಥರ ಮಾಡಿದ್ರಲ್ಲ. ಕರ್ಕೊ ಹೋಯ್ತೀವಿ ಕಳಿಸಿ.
ಅಯ್ಯೋ, ನಾನಾಗ ಅಂತೇಳಿ ಅವಳೇ ಬರೋಕಿಲ್ಲ ಅಂತೇಳಿ ನಾನು ಏನು ಮಾಡನೆ? ಬರೋಕಿಲ್ಲ, ಏನಾರು ತಪ್ಪು ತಿಳ್ಕೊತಾರೆ ಜನಗಳು. ಗಂಡನ್ ಬಿಟ್ಬಿಟ್ಟು ಬಾವನ ಮನೆಗೆ ಹೋಗಿ ಸೇರ್ಕೊಂಡವಳೆ ಅಂತ ಏನಾರು ಅನ್ಕೋತಾರೆ. ನಾನು ಬರೋಕಿಲ್ಲ ಅಂತಾಳೆ. ನಾನು ಏನಪ್ಪ ಮಾಡನೆ? ನಾನು ಏನು ಮಾಡನೆ? ಇಲ್ಲ ಕಂದ್ ಬಿಡಿ ಬಾವ, ನಾನು ಬರೋಕಿಲ್ಲ ಕಂತೆ. ನಾನು ಇಲ್ಲೇ ಇರ್ತೀನಿ. ಅವ್ವ ಅಪ್ಪಂತಾವು ನಾನು ಇಲ್ಗೂ ಎಲ್ಗೂ ಬರೋಕಿಲ್ಲ ಕಂತ ಸುಮ್ಕಿರಿ. ನಿಮ್ಗಳಿಗೂ ನಾನು ದೂರ ಎಲ್ಲ, ನಿಮ್ಮ ಸಂಸಾರ ಚೆನ್ನಾಗಿರ್ಬೇಕು. ನನ್ನಿಂದ ನಿಮ್ಮ ಸಂಸಾರಗಳು ಹಾಳಾಗೋದು ನನಗೆ ಇಷ್ಟ ಇಲ್ಲ ಕಣ್ ಬಾವ.
ಸರಿ ಆಯ್ತು ಬಾ, ಏನೋ ನಿನ್ನ ಇಷ್ಟ. ನನ್ನ ಪ್ರಕಾರ ನಮಗೇನಪ್ಪ ಅಂದರೆ ನಡಿಯೋ ಮನ್ಸು ಹಿಡ್ದಾನೆ ಇರೋಕ್ಕಿಲ್ಲ, ಏನಾದ್ರು ಒಂದು ಅವಕಾಶ ಮಾಡಿಕೊಡ್ಬೇಕು. ನಿನ್ನ ಗಂಡು ಏನು ಅಷ್ಟೊಂದು ಅಳ್ತಾ ಕುಂತಿತ್ತು, ಆಯಿತು ಮಾತಾಡ್ತೀವಿ ಅಂತ ಅಂದೀವಿ. ಹಾಂ ಓಲಿ, ಈಗ ನಿನ್ನ ಮನ್ಸಲ್ಲೂ ನೋವು ಅದೇ, ಹಿಂಗೆ ಮಗಿನ ಹಿಂಗೆ ಹೊತ್ಕೊಂಡು ಹೋದ ಅನ್ನೋದು ನೋವು ಇದ್ದೇ ಇರ್ತದೆ. ತಲೆಗೆಡ್ಸ್ಕೊಬೇಡ ನೀನು. ಹೊಸ ದಿವಸ ಕಳೀಲಿ, ಮನ್ಸು ತಿಳಿಯಾಲಿ, ಆಮೇಲೆಲ್ಲ ಸರಿ ಆಯ್ತದೆ. ಏನಾದ್ರು ಮುಂದೆ ವ್ಯವಸ್ಥೆ ಮಾಡೋಕ್ಕಾಯ್ತದೆ. ಮುಂದೆ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ಮಗಿನ ಅಚ್ಚುಕಟ್ಟಾಗಿ ಸಾಕೊಂಡು ನೆಮ್ಮದಿಯಾಗಿ ಇರೋದು ಕಲಿ. ಹುಷಾರು ಮಗ.
ಸದ್ಯಕ್ಕೆ ಹೆಂಗೋ ನಾಯಿಗೆ ಎಳ್ಕೊಂಡು ಹೋಗೋದೆ ಅಂತಿದ್ದೋ, ಹೆಂಗೋ ಅವನು ಯಾವ ಉತ್ಕೊಂಡು ಹೋಗೋನು ಏನೋ ಒಂದು ಕಂಟ್ಕಾಯ್ತು ಕಳ್ದೋಯ್ತು ಅನ್ಕೊಂಡು ಇನ್ನು ಮುಗಿನ ಸಾಕೊಂಡು ನೆಮ್ಮದಿಯಾಗಿ ಇರೋದು ಕಲಿ. ಅಚ್ಚುಕಟ್ಟಾಗಿ ಇನ್ನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಏನೋ ಒಂದು ಕಂಟ್ಕ ಕಳೀತು ಅನ್ಕೊಂಡು ಹೆಂಗೋ ಒಳ್ಳೇದಾಗದೆ, ಇನ್ಮೇಲೆ ಸುಮ್ಮನೆ ಇರೋದು ಕಲಿ, ನೀನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ.
ಅವ್ವ ಊಟಕ್ಕೆ ಕೊಡಗವ ಅಣ್ಣ, ಬಾ ಊಟ ಮಾಡೋಗಿ.
ಏನು ಬೇಡ, ಯಾರಿಗೂ ಹೇಳಿಲ್ಲ ನಾವು ಇಲ್ಲಿ ಬಂದಿರೋ ವಿಷಯವ. ಬರ್ತೀವಿ ಸುಮ್ಕಿರಿ ಇನ್ನೊಂದ್ಸತಿ.
ಬರಕ್ಕಿಲ್ವ ಮಗ ಪುಟಿ? ನಡಿಯವ ನಡಿ, ಊರಲ್ಲೇ ಇರುವೆ ಇನ್ನೊಂದು 5-6 ತಿಂಗಳು.
ಇಲ್ಲಕ್ಕ ಸುಮ್ಕಿರಣ, ಇಲ್ಲೇ ಇರ್ತೀನಿ ಕಣ.
ಸರಿ ಆಯಿತು, ತಲೆಗೆಡ್ಸ್ಕೊಬೇಡ, ಬೇರೆ ಯಾವುದೂ ಯೋಚನೆ ಮಾಡಕ್ಕೆ ಹೋಗ್ಬೇಡ ಈಗ, ಸುಮ್ಮನಿರು, ನೋಡೋಕ್ಕಾಯ್ತದೆ. ಹಾಂ.
ಊಟ ಮಾಡಿ. ಸೋಮಪ್ಪ, ನಿನ್ನ ನಿಜಕ್ಕೂ ಭಾಳ ಉಪಕಾರ ಆಯ್ತು ಕಣ್ರಪ್ಪ. ಹೆಂಗೋ ಇಬ್ರು ಸೇರ್ಕೊಂಡು ಹೆಂಗೋ ಮಗಿನ ನಮ್ಮ ಮೊದ್ಲಿಗೆ ತಂದು ಹಾಕ್ಬಿಟ್ರಿ, ಭಾಳ ಸಂತೋಷ ಆಯ್ತದೆ. ಇವಳು ಕಷ್ಟ ನೋಡೋಕಾಯ್ತಿತ್ತಿಲ್ಲ ಏನಂದಾಗ ಅದನ್ನೇ ಒಂದು ಯತ್ನೆ ಮಾಡ್ಕೊಂಡು ಇವಳಿಗೆ ಏನಾದದಪ್ಪ ಅನ್ನೋದು ಭಯನೇ ಆಗೋಗಿತ್ತು ನನಗೆ, ಅಷ್ಟೊಂದು ಯತ್ನೆ ಆಗೋಗಿತ್ತು. ಹೆಂಗೋ ದೇವ್ರು ನನಗೆ ಮಗಿನ ಹೆಂಗೋ ತಗೊಬಂದು ತಾಯಿ ಮಡ್ಲಿಗೆ ಸೇರಿಸಿದಿರಿ. ನಿಮಗೆ ಒಳ್ಳೇದು ಮಾಡಲಿ ದೇವ್ರು ಕಣಪ್ಪ, ದೇವ್ರು ಒಳ್ಳೇದು ಮಾಡಲಿ. ನನ್ನ ಮಗಳ ಹಣೆ ಬರ್ದಲ್ಲ ಅದು ಏನು ಬರ್ದಿತ್ತೋ ಹಳ ತೊಡಗಾಲಿ ಮಾಡ್ಕೊಬಂದು ಮಾಡ್ಕೊಂಡು ಇವತ್ತು ನಾವು ಕಣ್ಣಲ್ಲಿ ಕಣ್ಣು ಬಾಯ್ ಬಿಡಂಗೆ ಆಗದೆ ಏನು ಮಾಡಿರಿ? ದರ್ದ್ರ ಮುಂಡೆ ಮಗನ ಕಟ್ಕೊಂಡು ನನ್ನ ಮಗಳು ಅನ್ಬೋಸ್ಬಾರ್ದು ಅನ್ಬೋಸವಳೆ.
ಈಗ ಬೇಡ ಬೆಲ್ಲವ ಬುಟ್ಟಾಕ್ಬಿಟ್ಟು ಸುಮ್ಮನೆ ಇನ್ಮೇಲೆ ಮುಂದೆ ಏನಾಗಬೇಕು ಅದು ನೋಡಿ. ಇನ್ಲೂದ ಇಷ್ಟ ಆಗದೆ ಹಿಂಗೆ ಆಗದೆ ಹಿಂಗೆ ಆಗದೆ ಅಂತ ಎಷ್ಟು ಮಾತಾಡಿದ್ರು ಅಷ್ಟೇ, ಯಾವುದಕ್ಕೂ ಉಪಯೋಗ ಇಲ್ಲ. ಸುಮ್ಮ ಮಾತಾಡೋದು ಏನು ಪ್ರಯೋಜನ? ಸುಮ್ಮನಿರಿ, ಆಯಿತು, ಎಲ್ಲ ಒಳ್ಳೇದಾಯ್ತದೆ. ಹುಸಿ ತಾಳ್ಮೆ ತಗೋಬೇಕು ಅಷ್ಟೇ. ನೋಡೋದ 4 ದಿವಸ ಕಳೀಲಿ, ನೋಡೋಕ್ಕಾಯ್ತದೆ ಆಯ್ತಾ? ಈಗ ಯಾವ ಸುದ್ದಿನೂ ಮಾತಾಡೋದು ಬೇಡ, ಮುಂದಕ್ಕೆ ನೋಡೋಕ್ಕಾಯ್ತದೆ. ಸುಮ್ಮನೆ ಇರೋದು ಕಲೀರಿ. ಪುಟಿ, ನೀನು ಅಷ್ಟೇ, ತಲೆಗೆಡ್ಸ್ಕೊಬೇಡ ಕಣವ, ಚೆನ್ನಾಗಿರು.
ಸರಿ ಅಣ್ಣ ಆಯಿತು, ಊಟನಾರು ಮಾಡ್ಕೊ ಹೋಗಿ.
ಇಲ್ಲ ಇಲ್ಲ, ಇನ್ನೊಂದ್ಸತಿ ಬರ್ತೀವಿ. ಬಾವ ಬನ್ನಿ, ಗೊತ್ತಾಯ್ತದೆ ಮತ್ತೆ.
ಹುಷಾರು ಕನ್ಪುಟಿ, ಮತ್ತೆ ಹುಷಾರಾಗಿ ನೋಡ್ಕೊಳ್ಳಿ, ಎಲ್ಲೂ ಹೋಗ್ಬೇಡಿ ನೀವು ಅಲ್ತಕ್ ಪಲ್ತಕ್ಕೆ. ಯಾವ ಕೆಲಸನೂ ಬೇಡ ಇರಿ, ಅದೇನು ಸಾಮಾನು ಸರಂಜಿ ಅದು ಏನು ಬೇಕು ನಾವು ಮಾಡ್ಕೊಡ್ತೀವಿ. ಅಲ್ಲ, ಒಂದು ಮನೆ ಮಾಡ್ಕೊಡ್ತೀವಿ ಅಂದ್ರೂ ತಾವೇ ನಾವು ಬಾಡಿಗೆ ಮಾಡ್ಕೊತೀವಿ ಅಂತ ಅಂದ್ಬಿಟ್ಟು ಈ ಮನೇಲೇ ವನವಾಸ ತೋರಿಸ್ತಿದ್ರಲ್ಲ ಅವಳನ್ನ, ಹೆಂಗೆ ಏನು ಅಂತ.
ಗ್ರ್ಯಾಂಟಿಗೆ ಬರ್ತೀವಿ ಪಂಚಾಯತಿಗೆ ಹೇಳ್ಬಿಟ್ಟು, ಮನೆ ಇಲ್ಲ ಅಂದ್ಬಿಟ್ಟು ಗ್ರ್ಯಾಂಟಿಗೆ ಬರ್ಸ್ಕೊಂಡಿವಿ ಕತೆ ಕಟ್ತೀವಿ. ಇದನ್ನೇ ಇದು ಮಾಡ್ಬಿಟ್ಟು ಹೊಸಿ ಇನ್ನೊಂದು 2 ತಿಂಗಳು ಕಳೀಲಿ ಅಂತ ಅಷ್ಟೇ.
ಏನೋ ಒಂದು ಸೂರು ಬೇಡ ಅಚ್ಚುಕಟ್ಟಾಗಿ, ಅದೇನೋ ಗ್ರ್ಯಾಂಟಂದು ದುಡ್ಡು ಅದು ಎಷ್ಟು ಬರೋದು ನೋಡ್ಕೊಳ್ಳಿ, ಸಾಲದ ಹೋದ್ರೆ ನಾವು ಸಿ ಹಾಕ್ತೀವಿ. ಸುಮಾರು ಕಟ್ಕೊಳಕಾಯ್ತದೆ, ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ. ಪುಟಿ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕೆ ನೆಮ್ಮದಿ ಮುಗಿ ನೋಡ್ಕೊಂಡು ಅಚ್ಚುಕಟ್ಟಾಗಿರವ. ಬರ್ತೀವಿ ಮತ್ತೆ ನಾವು.
ಹ್ಞೂ ಸರಿ ಕಣ್ ಬಾಬಾ ಆಯಿತು, ಹೋಗ್ಬಿಟ್ಟು ಬನ್ನಿ. ಅಕ್ಕನಿಗೆ ಅತ್ತೆಯವ್ರಿಗೆಲ್ಲ ಹೇಳಿ ಮಗ ಸಿಕ್ಕಿರೋ ವಿಷಯವ.
ಓ, ಮೊದ್ಲಿಗೆ ಹೋಗಿ ಹೇಳ್ಬೇಕು. ಅಯ್ಯೋ, ಏನು ನಿಮ್ಮ ಅಕ್ಕ ಅದನ್ನೇ ಒಂದು ಯತ್ನೆ ಮಾಡ್ತಿದ್ಲು. ಹೋಗಿ ಹೇಳ್ತೀನಿ ಎಲ್ಲನೂ. ಬರ್ತೀವಿ ಮತ್ತೆ.
ಹ್ಞೂ ಸರಿ ಕಣ್ ಬಾಬಾ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.